ಮಹರ್ಷಿ ವಾಲ್ಮೀಕಿ ಸಮಾಜಕ್ಕೆ ಜಾತಿ ನಿಂದನೆ ಮಾಡಿರುವ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಬೆಂಗಳೂರು ನಗರದ ಶೇಷಾದ್ರಿ ರಸ್ತೆಯಲ್ಲಿರುವ ಫ್ರೀಡಂ ಪಾರ್ಕ್ನಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕದ ವತಿಯಿಂದ ಉಗ್ರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಡಾಕ್ಟರ್ ಟಿಆರ್ ತುಳಸಿರಾಮ್ ರಾಜ್ಯಾಧ್ಯಕ್ಷರು ಯುವ ಘಟಕ ರಾಜ್ಯ ಸರ್ಕಾರವು ಈ ಕೂಡಲೇ ಮಾಜಿ ಸಂಸದ ರಮೇಶ್ ಕತ್ತಿ ಅವರನ್ನು ಬಂಧಿಸಿ ಅವರಿಗೆ ಸೂಕ್ತ ಕಾನೂನು ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದರು ಸುಮಾರು ದಿನಗಳ ಹಿಂದೆ ನಮ್ಮ ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿ ಅವರು ನಮ್ಮ ಸಮುದಾಯದ ವಿರುದ್ಧ ಬೇಡ್ರ ಅಂತ ಹೇಳಿ ಪದ ಬಳಸಿ ಅಣ್ಣ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಭಾಳ ತುಚ್ಛವಾಗಿ ಮಾತಾಡಿದ್ದಾರೆ ಅವಹನಕಾರಿಯಾಗಿ ಮಾತಾಡಿದ್ದಾರೆ ಹಂಗಾಗಿ ಆ ಒಬ್ಬ ಅಯೋಗ್ಯ ಮಾಜಿ ಸಂಸದನ ವಿರುದ್ಧ ಇವತ್ತು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕದ ವತಿಯಿಂದ ಒಂದು ಪ್ರತಿಭಟನೆಯನ್ನ ಸಂಕೇತಲ್ಲಿ ಫ್ರೀಡಂ ಪಾರ್ಕಲ್ಲಿ ಇಟ್ಕೊಂಡಿದ್ವಿ ಇವತ್ತು ಅಂಥ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬರು ಮಾಜಿ ಸಂಸದರಾದಂತಹ ರಮೇಶ್ ಕತ್ತಿ ಅವರು ಇಂಥ ನೀಚ ಪದವನ್ನು ಬಳಸಿದ್ರೆ ಅವರ ಹಿಂಬಾಲಕರು ಸಾವಿರಾರು ಜನ ಇರ್ತಕ್ಕಂಥ ಹಿಂಬಾಲಕರು ಇವ್ರು ನೋಡಿ ಅಂತ ದಿನ ಕಲಿತಾರೆ ಹಂಗಾಗಿ ಇಂಥ ಒಬ್ಬ ಅಯೋಗ್ಯ ರಾಜಕಾರಣಿಯನ್ನ ಆ ಬಿ ಜೆ ಪಿ ಪಕ್ಷದವರು ಮೊದಲು ಮೊದಲನೇದಾಗಿ ಒದ್ದು ಪಕ್ಷದಿಂದ ಈಚೆಗೆ ಹಾಕಬೇಕು ಜೊತೆಗೆ ಇವತ್ತು ಎರಡನೇದಾಗಿ ಇವತ್ತು ಇಷ್ಟು ದಿನ ಆದರೂ ಕೂಡ ಈ ಒಬ್ಬ ರಮೇಶ್ ಕತ್ತಿ ಭಾಳ ಅಸಭ್ಯವಾಗಿ ನಮ್ಮ ಸ ಸಮುದಾಯವನ್ನು ನಿಂದೆ ಮಾಡಿರ್ತಕ್ಕಂಥದ್ದು ಬೇಡರನ್ನು ಪದವನ್ನು ಬಳಸಿ ಹಂಗಾಗಿ ಅವ್ರನ್ನ ಇನ್ನೂ ಕೂಡ ಅರೆಸ್ಟ್ ಮಾಡಲಿಲ್ಲ ಈ ಯಾವಾಗ ಇವ್ರನ್ನ ಬಂಧಿಸ್ತೀರಾ ಅಂತೇಳಿ ಪರಮೇಶ್ವರ್ ಅವ್ರನ್ನ ಈ ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೇವೆ ಇವತ್ತೇನಾದ್ರೂ ಪರಮೇಶ್ವರ್ ಅವ್ರು ಇನ್ನೊಂದು ಎರಡು ದಿನಗಳ ಕಾಲ ಕಾಲಾವಕಾಶ ಕೊಡ್ತೀವಿ ಏನಾದರೂ ಅವರು ಈ ರಮೇಶ್ ಕತ್ತಿಯನ್ನ ಹೋದಲ್ಲಿ ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವರ ಮನೆಗೆ ತದನಂತರ ಫಸ್ಟು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವ್ರ ಮನೆಗೆ ಮುತ್ತಿಗೆ ಹಾಕೋ ಕೆಲಸನ ಮಾಡ್ತೀವಿ ಜೊತೆಗೆ ಬೆಳಗಾಂ ಚಲೋವನ್ನು ಕೂಡ ವಾಲ್ಮೀಕಿ ಮಹಾಸಭದವ್ರು ಮಾಡ್ಬೇಕಂತ ಹೇಳಿ ಅನ್ಕೊಂತ ಇದ್ದೇವೆ ಹಂಗಾಗಿ ಇವತ್ತು ಇದನ್ನ ಇಲ್ಲಿಗೆ ನಾವು ಅವ್ರ ಕ್ಷಮೆ ಕೇಳಿರ್ಬೋದು ಆದ್ರೆ ಆ ಕ್ಷಮೆ ಇವತ್ತು ಆ ಅಂತ ತಪ್ಪು ಆ ಪದವನ್ನ ಈ ಪದವನ್ನ ಅವ್ರೇನು ಬಳಸ್ಲಿಲ್ಲ ಇವತ್ತು ಅಂತ ಪದವನ್ನ ಬಳಸಲಿಲ್ಲ ಹಂಗಾಗಿ ಇವತ್ತು ಆ ಈ ರಮೇಶ್ ಕತ್ತಿ ಅಂತವ್ರನ್ನ ನಮ್ಮ ಜನಾಂಗದವರು ಎಲ್ಲೋದ್ರು ಕೂಡ ತಕ್ಕ ಪಾಠ ಕಲಿಸತಕ್ಕಂತ ಕೆಲಸವನ್ನ ಜೊತೆಗೆ ಮಾಡ್ತಾರೆ ಸುಮಾರು ಇಪ್ಪತ್ತು ಇಪ್ಪತ್ತಕ್ಕಿಂತ ಹೆಚ್ಚು ದಿನಗಳಲ್ಲಿ ಇವತ್ತು ಅವ್ರ ಮೇಲೆ ದೂರು ದಾಖಲಾಗಿದೆ ಆದ್ರೂ ಕೂಡ ಒಂದು ರಾಜಕೀಯ ಒತ್ತಡದಿಂದ ಇವತ್ತು ಅವ್ರನ್ನ ಅವ್ರನ್ನ ಒಂದು ಬಂದ ಕೆಲಸವನ್ನು ಇಷ್ಟು ದಿನ ಆದ್ರೂ ಕೂಡ ಆಗ್ತಾರೆ ಇದೇ ಒಂದು ಸಾಮಾನ್ಯ ಜನ ಮಾಡಿದ್ರೆ ಇವತ್ತು ಇಷ್ಟೇ ಒಂದು ಒಳೆ ಆಗ್ತಾ ಇದ್ರು ಹಂಗಾಗಿ ಇವತ್ತು ಏನೋ ನಮ್ಮ ಈ ಜಾತಿನಿಂದ ಅಟ್ರಾಸಿಟಿ ಏನು ಆಕ್ಟ್ ಇದೆಯೋ ಇಲ್ವೋ ಸತ್ತು ಸತ್ತು ಹೋಗಿದ್ಯೋ ಈ ಸರ್ಕಾರದಲ್ಲಿ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಹಂಗಾಗಿ ಇದನ್ನ ಈ ಸರ್ಕಾರದ ಸಿದ್ದರಾಮಯ್ಯ ಸಹ ಇವತ್ತು ಇದನ್ನ ಸಿದ್ದರಾಮಯ್ಯ ಅವರು ಗಮನಿಸ್ಬೇಕು ಗಮನಿಸಿ ಈ ಒಂದು ಕಿಡಿಗೇಡಿ ಅಂತಾನೆ ಹೇಳ್ಬೇಕು ಅಪ್ಪನ ಇವ್ರನ್ನ ಒದ್ದು ಹೋಗಾಕಂತ ಕೆಲಸವನ್ನ ಮಾಡ್ಬೇಕಂತ ಹೇಳಿ ಈ ಮುಖಾಂತರ ಆಗ್ರಹಿಸ್ತಾ ಇದ್ದಾರೆ ಬಿಜೆಪಿಯವ್ರಿಗೂ ನಾವು ಇದನ್ನ ನಾವು ಮನವರಿಸಿದ್ದೇವೆ ಜೊತೆಗೆ ಅವ್ರನು ಕೂಡ ಒಂದು ಮನವಿ ಮಾಡ್ತಾ ಇರೋದು ಇಷ್ಟೇನೆ ಇವತ್ತೇನಾದ್ರೂ ನೋಡಿ ಇವತ್ತು ಬೇಡ್ರಂತ ಪದ ಹೇಳಿ ಇವತ್ತು ಕೆಟ್ಟದಾಗಿ ಮಾತ್ರ ಬಳಸಿದಾನೆ ಈ ಮನುಷ್ಯ ಅಯೋಗ್ಯ ಮನುಷ್ಯ ಇವತ್ತು ಬೇಡ್ರನ್ನ ಹೋಗಿ ಮತ ಮತಯಾಚನೆ ಮಾಡಲಿಕ್ಕೆ ಬೇಡ್ರನೆ ಮತಯಾಚನೆ ಮಾಡಿ ಇವತ್ತಿ ಒಬ್ಬ ವ್ಯಕ್ತಿ ಗೆದ್ದಿರಂತದ್ದು ಮುಂದಿನ ದಿನಗಳಲ್ಲಿ ಬರೀ ರಮೇಶ್ ಕತ್ತಿಗೆಲ್ಲ ಬಿಜೆಪಿ ಅವರು ಕೂಡ ತೊಂದರೆ ಆಗ್ತದೆ ಹಂಗಾಗಿ ಈ ಬಿಜೆಪಿ ಈ ಇಂತ ಒಬ್ಬ ಅಯೋಗ್ಯ ಮಾಜಿ ಸಂಸದನನ್ನ ಆ ಪಕ್ಷ ಒದ್ದು ವರ್ಗಾಕ್ಬೇಕು ಇಲ್ಲಿ ಹೋದ್ರೆ ಬಿಜೆಪಿಗೂ ಕೂಡ ಈ ಪಕ್ಷಕ್ಕೂ ಕೂಡ ಇದು ಎಫೆಕ್ಟ್ ಆಗ್ತದೆ ಹಂಗಾಗಿ ಇಂತವ್ರನ್ನ ಬಹಳಷ್ಟು ನೀವು ಯಾವುದೇ ಕಾರಣಕ್ಕೂ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಇವತ್ತು ನೀವು ಪಕ್ಷದಿಂದ ತೆಗಿಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಅಖಿಲ ಕರ್ನಾಟಕದ ಅಧ್ಯಕ್ಷ ಪಂಪಪತಿ ಸಂದರ್ಭದಲ್ಲಿ ನಮ್ಮ ಮೀಡಿಯಾ ಬಂಧುಗಳಲ್ಲಿ ವಿನಂತಿ ಮಾಡೋದೇನೆಂದ್ರೆ ನಮಗೆ ಈಗಾಗಲೇ ಗೊತ್ತಾಗಿದೆ ರಮೇಶ್ ಕತ್ತಿ ಅಂತಕ್ಕಂಥ ಮಾಜಿ ಸಂಸದ ವರಿಷ್ಠ ವರ್ಗದ ಬರತಕ್ಕಂತ ಸಮುದಾಯವನ್ನ ಉಚ್ಚವಾಗಿ ಮಾತಾಡಿದರೆ ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಇದೇ ಒಂದು ವಿಚಾರಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ ಇದು ಮೋಸ್ಟ್ಲಿ ರೆಕಾರ್ಡ್ ಇರ್ಬೋದು ಒಂದು ಪ್ರಕರಣಕ್ಕೆ ಇಪ್ಪತ್ತು ಪ್ರಕರಣ ದಾಖಲಾಗಿರೋ ರೆಕಾರ್ಡ್ ಆಗಿರಬಹುದು ಅಂದ್ರೆ ಜನರ ಆಕ್ರೋಶ ಎಷ್ಟಿದೆ ಅಂತೇಳಿ ಇದ್ರ ಮೂಲಕ ನಮಗೆಲ್ಲ ಗೊತ್ತಾಗ್ತದೆ ಆ ಕಾರಣಕ್ಕೆ ಅವನು ಕೂಡಲೇ ಬಂಧಿಸಬೇಕು ಅದು ಹ್ಯಾಂಡಿಪೇಟರ್ ಬೇಲ್ ಕೊಡೋದಕ್ಕೆ ಅವಕಾಶ ಇಲ್ಲ ಎಸ್ ಎಸ್ ಟಿ ಆಕ್ಟ್ ಮತ್ತು ಬೇಲಿಗೆ ನಾನು ಬೇಲೆ ಕೂಡ ಇರೋ ಸಲ ಕೂಡಲೇ ಅವ್ರು ಲಸಿಕೆ ಮಾಡಬೇಕು ಜೊತೆಗೆ ಎಸ್ ಎಸ್ ಟಿ ಆಕ್ಟ್ ಅಲ್ಲಿ ಗಡಿಪಾರ ಮಾಡಲಿಕ್ಕೆ ಅವಕಾಶ ಇದೆ ಅವ್ರು ಕೂಡಲೇ ಗಡಿಪಾರ ಮಾಡಬೇಕು ಸರ್ಕಾರ ಎಸ್ ಎಸ್ ಟಿ ಆಕ್ಟ್ ಅಲ್ಲಿ ಮತ್ತು ಎಸ್ ಎಸ್ ಟಿ ಬಿ ಆಕ್ಟ್ ಅಲ್ಲಿ ಎಸ್ ಸಿ ಪಿ ಮತ್ತು ಟಿಸಿಪಿ ಆಕ್ಟ್ ನಲ್ಲಿ ಸಾಕಷ್ಟು ಅದರಲ್ಲಿ ಗಮನ ಹರಿಸ್ತಾ ಇಲ್ಲ ಅವರು ಆ ಕಾರಣಕ್ಕಾಗಿ ಇಂತ ದೌರ್ಜನ್ಯಗಳು ಅನಾಹುತಗಳು ಕೂಡ ನಡೀತಾ ಇದಾವೆ ಆ ಕಾರಣಕ್ಕೆ ನಮ್ಮ ಈ ಎಲ್ಲಾ ಸಮುದಾಯದ ಪರವಾಗಿ ನಾವು ಸರ್ಕಾರವನ್ನು ನಾವು ಉಕ್ಕೂರ್ಲಿಂದ ಒತ್ತಾಯ ಮಾಡ್ತಾ ಇದ್ವಿ ಸಂಬಂಧಪಟ್ಟ ಆರೋಪ ಮೇಲೆ ಕೂಡಲೇ ಕ್ರಮ ತಕ್ಕಬೇಕು ಮತ್ತು ಗಡಿಪಾರು ಮಾಡ್ಬೇಕಂತೇಳಿ ಈ ಮೂಲಕ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ವಿ ರಮೇಶ್ ಏನು ನಮ್ಮ ವಾಲ್ಮೀಕಿ ಜನಾಂಗನ ನಿಂದಿಸಿ ಮಾತಾಡಿದ್ದೇನೆ ಈ ಕೂಡಲೇ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ ಹಾಗೂ ಬಿ ಜೆ ಪಿ ಸರ್ಕಾರದಲ್ಲೂ ಸರ್ಕಾರ ಬಿಜೆಪಿ ಪಕ್ಷದವ್ರಿಗೂ ಆಗ್ರಹ ಪಡಿಸ್ತಾ ಇದ್ದೀನಿ ಅಂತವನು ಈಗಲೇನೆ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತು ಸರ್ಕಾರ ಅವನ ಬಗ್ಗೆ ಏನು ನಿಂದನೆ ಕೇಸ್ನ ಇದು ತೊಗೊಂಡು ಈಗ್ಲೇನೆ ಅವ್ನು ಅವನ ಮೇಲೆ ಆಕ್ಷನ್ ತಗೊಂಡು ಕೂಡಲೇ ಯಾಕಂದ್ರೆ ಇದು ಜಾತಿ ಜಾತಿ ಮತ್ತೆ ತಂದಿಡುವಂತಹ ಕೆಲಸ ಮಾಡ್ತಾ ಇದ್ದಾನೆ ಈ ನಮ್ಮ ವಾಲ್ಮೀಕಿ ಜನಾಂಗ ಎಲ್ಲೇ ಅವನು ಬಂದ್ರು ಬೆಂಗಳೂರಲ್ಲಿ ಆಗಿರ್ಲಿ ಯಾವುದೇ ಜಿಲ್ಲೆಯಲ್ಲಾಗಿರ್ಲಿ ಯಾವುದೇ ತಾಲೂಕು ಹೋದ್ರೂನು ಆ ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ಯುವ ಘಟಕದಿಂದ ತುಳಸ್ರಾಮ್ ಅವರ ನೇತೃತ್ವದಲ್ಲಿ ಅವನಿಗೆ ಮಸಿ ಬೆಳೆಯುವಂತ ಕೆಲಸ ಈಗ ಅವನ ಎಲ್ಲೇ ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರು ಕಪ್ಪು ಬಟ್ಟೆ ನೋಡ್ಸೋದು ಪ್ರತಿಭಟನೆ ಮಾಡ್ತೀವಿ ಮತ್ತೆ ಅವನು ಅವನ ಮುಖಕ್ಕೆ ಮಸಿ ಬೆಳೆಯುವಂತಹ ಕಾರ್ಯಕ್ರಮ ಯುವ ಘಟಕದಿಂದ ಆಗುತ್ತೆ ಈ ಕೂಡಲೇ ಅವನ ಬಗ್ಗೆ ಕಾನೂನು ಕ್ರಮ ತಗೊಂಡ್ಬೇಕಾಗಿ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ ಆ ಜನಾರ್ದನ ಅಂದ್ಬಿಟ್ಟು ಪ್ರಧಾನ ಕಾರ್ಯದರ್ಶಿ ಹೋಗ್ತಾರೆ